ಸರ್, ಬಾಬು ಅಂತ ಒಂದು ದಲಿತ ಸಮುದಾಯದ ಹುಡುಗ, 12ನೇ ವಾರ್ಡ್ 21ರಲ್ಲಿ ಆತನು ಡ್ರೈವಿಂಗ್ ಅಲ್ಲಿ ಟೆಂಪರರಿ ಕೆಲಸದಲ್ಲಿ ಇರ್ತಾನೆ. ನಾಗೇಶ್ ಅನ್ನೋರ್ ಮುಖಾಂತರ 40 ಲಕ್ಷ ರೂಪಾಯಿ ಅವನು ಬರ್ದಿರೋದು. ಸಂಸದರಿಗೆ ಫಸ್ಟ್ 25 ಲಕ್ಷ, ನಂತರ 15 ಲಕ್ಷ ನಾಗೇಶ್ ಅನ್ನೋರ್ ಮುಖಾಂತರ ಕೊಟ್ವಿ. ಆದ್ರೆ ಕಾಲಾನಂತರದಲ್ಲಿ ಅದು ಪರ್ಮನೆಂಟ್ ಜಾಬ್ ಆಗ್ಲಿಲ್ಲ. ಕಳೆದ 3-4 ವರ್ಷದಿಂದ ಅದಕ್ಕೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು, ಹರಾಸ್ ಮಾಡಿದ್ರು ಅಂತೇಳಿ ಆ ಹುಡುಗ ಫೈನಲಿ ಫ್ರಸ್ಟ್ರೇಟ್ ಆಗಿ ಮಾಡಿರೋ ಸಾಲ ತೀರ್ಸಕ್ಕಾಗದೆ ನಿನ್ನೆ ZP DC office ಆಚೆ ಓಪನ್ ಫೀಲ್ಡ್ ಅಲ್ಲಿ ಬೆಳಗ್ಗೆ 5ರಿಂದ 6 ಗಂಟೆ ಮಧ್ಯೆ ಸೂಸೈಡ್ ಮಾಡ್ಕೊಂಡ ಸರ್. ಸೂಸೈಡ್ ಮಾಡ್ಕೊಂಡ. ಈಗ ನನ್ನ ಕ್ವಶನ್ ಇಷ್ಟೇ, ಆ ಹುಡುಗ ದಲಿತ ಸಮುದಾಯದ ಹುಡುಗ ಓಪನ್ ಆಗಿ 40 ಲಕ್ಷ ಕೇಳಿದ್ರು, 40 ಲಕ್ಷ ಕೊಟ್ಟಿದ್ದೀನಿ, ಯಾರ ಹತ್ರ ತಗೊಂಡು ಹೆಂಗ್ ಕೊಟ್ಟೆ, ಎಲ್ಲಿ ಕೊಟ್ಟೆ, ಯಾವತ್ತು ಕೊಟ್ಟೆ ಅಂತ ಪ್ರೂಫ್ ಹೇಳಿದ್ದಾನೆ. ಸಂಸದರು ನಿಜವಾಗ್ಲೂ ಅವ್ರ ಪ್ರಾಮಾಣಿಕತೆ ಇದ್ರೆ ಅವರೇ CIDಗೆ ರಿಕ್ವೆಸ್ಟ್ ಮಾಡ್ಬೇಕು. ಈಗ ಈ ಆರೋಪ ಮಾಡ್ತಿರೋದು ನಾವಲ್ಲ. ಡೆತ್ ನೋಟ್ ಅಲ್ಲಿ ಏನಿದೆಯೋ ನೋಡಿ ಸರ್, ಆ ಹುಡುಗ ತೀರ್ಕೊಂಡಿರೋ ಹುಡುಗ SC, ಅವ್ರ ಶ್ರೀಮತಿ ST, ಅವ್ರಿಬ್ರದ್ದು ಲವ್ ಮ್ಯಾರೇಜ್. ಪಾಪ 4-5 ವರ್ಷದಿಂದ 40 ಲಕ್ಷ ಸಾಲ ತೀರ್ಸಕ್ಕಾಗದೆ ತುಂಬಾ ಸ್ಟ್ರಗಲ್ ಮಾಡಿದ್ದಾನೆ. ನಿನ್ನೆ ಇನ್ನು ಹೆಲ್ಪ್ಲೆಸ್ ಆಗಿ ತೀರೋಗಿದ್ದಾನೆ. ಅವ್ರ ಕುಟುಂಬದವ್ರು ಹೇಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅದ್ರ ಪ್ರಕಾರ ಅಟ್ರಾಸಿಟಿ ಕೇಸು ಆಗಿದೆ. ನಂತರ ಕಾನೂನು ತನ್ನ ಕ್ರಮ ತಗೊಳುತ್ತೆ. ನಾವು ದಲಿತ ಸಮುದಾಯದ ಹುಡುಗನ ಪರ ನಾವು ನಿಲ್ತೀವಿ. ಆದ್ರೆ ಈ ಕೇಸಲ್ಲಿ ನಾವ್ ಯಾರು ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ನಾವ್ ಯಾರು ಹಸ್ತಕ್ಷೇಪ ಮಾಡಲ್ಲ. ಸೂಸೈಡ್ ನೋಟಲ್ಲಿ ಬರ್ದಿದ್ದಾನೆ ಸರ್, ಒಂದು ಡ್ರೈವರ್ ಜಾಬ್ಗೆ 40 ಲಕ್ಷ ನಡೀತಿದೆ ಅಂದ್ರೆ ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಿ ಅಣ್ಣವ್ರೆ, ಎಲ್ಲಿ ದಲಿತ ಸಮುದಾಯದ ಪ್ರೀತಿ ನಿಮಗಿದ್ರೆ ಬನ್ನಿ, ಆ ಹುಡುಗನ ಪರವಾಗಿ ನಿಲ್ಲಿ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ
ರಾಜೀನಾಮೆ ಕೊಡ್ಬೇಕಿದೆ ಸರ್
ಸರ್. ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಲಿ, ಇಲ್ಲ ಅವರಲ್ಲಿ ಪ್ರಾಮಾಣಿಕತೆ ಇದ್ರೆ ಅವ್ರದೇ ಕೇಂದ್ರ ಸರ್ಕಾರ ಅಲ್ಲ, CIDಗೋ CBIಗೋ ಕೊಡಕ್ಕೆ ಹೇಳಿ
ಅವ್ರ ಯಾರು ಪರಿಚಯನೇ ಇಲ್ಲ ಅಂತ ಹೇಳಿದಾರೆ.
ಸರ್. ಈಗ ಒಬ್ರತ್ರ ಇಬ್ರತ್ರ ಡೀಲ್ ಮಾಡಿದ್ರೆ ಮುಖ ಎಲ್ಲ ಪರಿಚಯ ಇರುತ್ತೆ. ದಿನಕ್ಕೆ 100-100 ಜನರ ಹತ್ರ ಡೀಲ್ ಮಾಡಿದ್ರೆ ಎಲ್ಲಿ ಫೇಸ್ ಐಡಿಯಾ ಇರುತ್ತೆ?
ಡೀಲಿಂಗೇ ಮಾಡೋದೇ ಕೆಲಸನ?
ಸರ್, ಈಗ ಉಸ್ತುವಾರಿ
ಅಲ್ಲ, ಹಂಗಲ್ಲ ಸರ್, ನಾನು ಅನ್ಯತಾ ಭಾವಿಸ್ಬೇಡಿ. ಈಗ ಒಬ್ರತ್ರ ಇಬ್ಬರತ್ರ ವ್ಯವಹಾರ ಮಾಡಿದ್ರೆ ಅವ್ರನ್ನ 1 to 1 ಇದ್ ಮಾಡ್ತೀರಾ, ಸಾವಿರಾರು ಜನರ ಹತ್ರ ಇದ್ ಮಾಡಿದ್ರೆ ಎಲ್ಲಿ ಸಿಗುತ್ತೆ ಅಂತ
ಸರ್, ಉಸ್ತುವಾರಿ ಸಚಿವರು ಮತ್ತು ಶಾಸಕರು ನನ್ನ ವಿರುದ್ಧ ರಾಜಕೀಯ ಪಿತೂರಿ ಮಾಡಿ ಈ ತರ ಮಾಡಿದ್ದಾರೆ.
ಸರ್. ಇಲ್ಲಿ ಡೆತ್ ನೋಟಲ್ಲಿ ಆ ಹುಡುಗ ಬರ್ದಿರೋದ್ರ ಮೇಲೆ ಕೇಸ್ ಹಾಕಿರೋದು, ನಮ್ದು ಹಸ್ತಕ್ಷೇಪ ಎಲ್ಲಿದೆ ಮಿನಿಸ್ಟರ್ ಪಾಡ್? ಬಟ್ ನಾವು ದಲಿತ ಸಮುದಾಯದ ಪರ ನಿಲ್ಬೇಕಲ್ಲ. ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ ರವಿಕುಮಾರ್ ಅವರು ಚಿಕ್ಕ ವಿಚಾರಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಪಂಚ ಎಲ್ಲ ಕೇಳ್ಸಂಗ್ ಬಾಯ್ ಪಡ್ಕೊಂತ ಇರ್ತಾರಲ್ಲ, ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ಬನ್ನಿ, ಆ ಕುಟುಂಬದ ಪರ ನಿಂತ್ಕೊಳ್ಳಿ ಸರ್. CID ಕೊಡಕ್ ಹೇಳಿ, ಇಲ್ಲ ಅವ್ರದೇ CBIಗೆ ಕೊಡಕ್ ಹೇಳಿ. ಸತ್ಯಾಸತ್ಯತೆ ಆಚೆ ಬರ್ಲಿ, ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿ. ನಮ್ದೇನಿದೆ ಸರ್?
ಅಲ್ಲ, ಅವ್ರು ಹೇಳ್ತಿದ್ರು ಪಾರದರ್ಶಕ.
ತನಿಖೆ ಆಗ್ಲಿ ಅಂತ ಮೈತ್ರಿ ಸರ್ಕಾರ
ಈಗ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ CBI ಕೊಡ್ಸಕ್ ಹೇಳಿ, ಅವ್ರದೇ ಅಲ್ವಾ CBI. CBI ಕೊಟ್ರೆ ಒಂದು ಕಂಡೀಷನ್, ಅವ್ರು ರಾಜೀನಾಮೆ ಕೊಟ್ಟು ತನಿಖೆಗೊಳ್ಪಡ್ಬೇಕು. CBI ಕೊಡ್ಲಿ, ನಾನು welcome ಮಾಡ್ತೀನಿ. ಬಟ್ ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಲಿ, ಕ್ಲೀನ್ ಚಿಟ್ ಸಿಕ್ಕಿದ್ಮೇಲೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಿ ಅಲ್ವಾ? ಮತ್ತೆ ಇನ್ನೊಂದು ಪ್ರಮುಖ ವಿಚಾರ, ನಾನು ಛಲವಾದಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ಬನ್ನಿ, ಈಗ ಆ ಕುಟುಂಬದ ಜೊತೆ ಕುತ್ಕೊಳ್ತೀನಿ. ನಿಮ್ ಸಂಸದ ತಪ್ಪಿದ್ರೆ ತಪ್ಪು, ಇಲ್ಲ ಅಂದ್ರೆ ಆ ಕುಟುಂಬಕ್ಕೆ ಏನ್ ನ್ಯಾಯ ಕೊಡಿಸ್ತೀರೋ ಕೊಡಿಸಿ. ಎಲ್ಲೆಲ್ಲೋ ಹೋಗ್ತಾರಲ್ಲ, ಆ ಚಲೋ ಈ ಚಲೋ ಅಂತ ಮಾಡ್ತಾರಲ್ಲ, ಬಾ ಛಲವಾದಿ ನಾರಾಯಣ ಸೋಮಣ್ಣ, ನಾನೇ ಕಾರ್ ತಗೊಂಡು ನಿಮ್ಮ ಮನೆ ಹತ್ರ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ. ಆ ಕುಟುಂಬದ ಜೊತೆ ಕುತ್ಕೊಂಡು ನ್ಯಾಯ ಕೊಡ್ಬೇಕು ನೀವು. ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಛಲವಾದಿ ನಾರಾಯಣ ಸೋಮಣ್ಣ, ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗ್ಬೇಕಷ್ಟೇ. ನನ್ನ ಕ್ಷೇತ್ರದ ದಲಿತ ಸಮುದಾಯದ ಹುಡುಗನಿಗೆ ಅನ್ಯಾಯ ಆಗಿದೆ, ನೀವು ಬಾಯಿ ಬಿಚ್ಚಬೇಕು ಅಷ್ಟೇ. ಇಲ್ಲ ನಾನು ಛಲವಾದಿ ನಾರಾಯಣ ಸೋಮಣ್ಣನ ಪ್ರಶ್ನೆ ಮಾಡ್ತೀನಿ.
ನೀವೇ ಎಲ್ಲ ವ್ಯವಸ್ಥೆ ಮಾಡ್ತೀರ ಅವ್ರು ಕರ್ಕೊಂಡ್ ಬರಕ್ಕೆ?
ನಾನು ಅವ್ರ ಅಪಾಯಿಂಟ್ಮೆಂಟ್ ಕೊಟ್ರೆ ಕೇಳಿ ನೋಡಿ, ಮನೆ ಹತ್ರ ಹೋಗಿ ಅವ್ರನ್ನ ಕರ್ಕೊಂಡೋಗಿ ತಿಂಡಿ ಮಾಡಿಸ್ತೀನಿ. ಮೋಸ್ಟ್ಲಿ ಶುಗರ್ ಇದೆ ಅನ್ಸುತ್ತೆ ಸರ್ಗೆ, ಶುಗರ್ಲೆಸ್ ಕಾಫಿ ಕೊಡಿಸ್ತೀನಿ, ಕರ್ಕೊಂಡೋಗಿ ಬರ್ತೀನಿ ಅಲ್ವಾ? ಮತ್ತೆ ಇವತ್ತಿನ ಚುನಾವಣಾ ಪ್ರತಿಭಟನೆ ಬಗ್ಗೆ, ಇದು ಬಿಜೆಪಿಯವರು ಪ್ರಜಾಪ್ರಭುತ್ವವನ್ನ ಕೊಲ್ತಾ ಇದ್ದಾರೆ ಸರ್. ನನಗೆ ಕೆಲವರು ಬಿಜೆಪಿಯವರು ಬೈಟ್ ನೋಡಿದೆ, ಬಿಜೆಪಿ ಅವ್ರು ಹೇಳ್ತಾರೆ ಇವ್ರು ಧರಣಿ ಮಾಡೋ ಬದಲು ಕೋರ್ಟ್ಗೆ ಹೋಗ್ಬೋದಲ್ವಾ ಅಂತ. ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಬಿಜೆಪಿಯವರು ಸಂವಿಧಾನವನ್ನ ಸರಿಯಾಗಿ ಓದ್ಕೊಂಡಿಲ್ಲ ಅನ್ಸುತ್ತೆ ಸರ್. ಆರ್ಟಿಕಲ್ 324 ಇಂದ ಆರ್ಟಿಕಲ್ 329 ಎಲೆಕ್ಷನ್ ಸಿಸ್ಟಮ್ ಬಗ್ಗೆ ನಮ್ಮ ಸಂವಿಧಾನದಲ್ಲಿದೆ. ಅದ್ರಲ್ಲಿ ಆರ್ಟಿಕಲ್ 324 ಏನ್ ಹೇಳುತ್ತೆ ಗೊತ್ತಾ sir? Election commission independent body. Article 325 ಏನ್ ಹೇಳುತ್ತೆ ಗೊತ್ತಾ ಸರ್? ಜಾತಿ ಧರ್ಮ ಭೇದ ಭಾವ ಇಲ್ಲದೆ ನೀವೆಲ್ರಿಗೂ ವೋಟರ್ ಕಾರ್ಡ್ ಕೊಡಬೇಕು. ಆರ್ಟಿಕಲ್ 326 ಏನ್ ಹೇಳುತ್ತೆ ಗೊತ್ತಾ ಸರ್? 18 ವರ್ಷ ತುಂಬದವ್ರಿಗೆ ನೀವು ವೋಟ್ ಹಾಕುವ ಅವಕಾಶ ಕೊಡಬೇಕು. ಆರ್ಟಿಕಲ್ 327 ಏನ್ ಹೇಳುತ್ತೆ ಗೊತ್ತಾ ಸರ್? ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟು ಕಾನೂನನ್ನು ರೂಪಿಸಬಹುದು. ಆರ್ಟಿಕಲ್ 328 ಏನ್ ಹೇಳುತ್ತೆ ಗೊತ್ತಾ ಸರ್? ಸ್ಟೇಟ್ ಅಸೆಂಬ್ಲಿ ಸಂಬಂಧಪಟ್ಟಂತೆ ಸ್ಟೇಟ್ ಪಾರ್ಲಿಮೆಂಟು ಅಂದ್ರೆ ಸ್ಟೇಟ್ ಸೆಷನ್ ಅಸೆಂಬ್ಲಿ ರೂಲ್ ಮಾಡಬಹುದು. ಆರ್ಟಿಕಲ್ 329 ಎಲ್ಲಾ ಬಿಜೆಪಿ ಮುಖಂಡರು ಗೂಗಲ್ ಸರ್ಚ್ ಮಾಡಿ ಸರ್. ಆರ್ಟಿಕಲ್ 329 ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ ಎಲೆಕ್ಷನ್ ಕಮಿಷನ್ ವಿಚಾರಕ್ಕೆ ಕೋರ್ಟು ಹಸ್ತಕ್ಷೇಪ ಮಾಡಬಾರದು ಅಂತ ಸಂವಿಧಾನದಲ್ಲಿದೆ. ಆರ್ಟಿಕಲ್ 329 ಹೇಳುತ್ತೆ ಜುಡಿಷಿಯರಿ ಯಾವುದೇ ಕಾರಣಕ್ಕೆ ಎಲೆಕ್ಷನ್ ಕಮಿಷನ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಬಾರದು. ಈಗ ನಾವು ಕಾನೂನು ಹೋರಾಟ ಮಾಡೋದಕ್ಕಿಂತ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಕೇಳೋದೇ ಸರಿ. ನಾವು ಆರ್ಟಿಕಲ್ 329 ಪ್ರಕಾರ ಎಲೆಕ್ಷನ್ ಕಮಿಷನ್ಗೆ ಹೋಗ್ತಿರೋದು. ಇಲ್ಲ ನಮಗ್ ಗೊತ್ತಿಲ್ವಾ ಸರ್? ನಮ್ ಲೀಗಲ್ ಟೀಮ್ ಗೊತ್ತಿಲ್ವಾ? ಇವತ್ತು ಬಿಜೆಪಿಯವರು ಪ್ರಜಾಪ್ರಭುತ್ವವನ್ನ, ಬಿಜೆಪಿಯವರ ಪ್ರಕಾರ ಡೆಮೋಕ್ರಸಿ ಅಂದ್ರೆ ಏನ್ ಗೊತ್ತಾ ಸರ್? ಬೈ the people ಅಲ್ಲ, ಬೈ the people. ಬಿಜೆಪಿಯವರ ಪ್ರಕಾರ ಆಫ್ the people ಅಲ್ಲ, ಆಫ್ the people. ಬಿಜೆಪಿಯವರ ಪ್ರಕಾರ ಫಾರ್ the people ಅಲ್ಲ, ಫಾರ್ the people, ದೂರ ಹೊರಟೋಗೋದು.
ಅದು ಡೆಮೋಕ್ರಸಿ ಡೆಫಿನೇಷನ್ ಬಿಜೆಪಿ ಅವ್ರ ಪ್ರಕಾರ. ನಾನು ಬಿಜೆಪಿ ಅವ್ರು ಕೇಳಕ್ ಇಷ್ಟಪಡ್ತೀನಿ, ಇವತ್ತು ನಾವು ಹಾಕ್ತಿರೋ ಓಟ್ಗೆ ನೂರಾರು ವರ್ಷದ ಫೈಟ್ ಇದೆ. ಸ್ವಾತಂತ್ರ್ಯ ಹೋರಾಟಗಾರರು ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1919 ಅಲ್ಲಿ ಅದನ್ನ ಮಾಂಟೆಗೋ ಚೆಲ್ಸ್ಫೋರ್ಡ್ ರಿಫಾರ್ಮ್ ಅಂತ ತರ್ತಾರೆ. ಕೆಲವರೇ ಕೆಲವರು ಮೇಲ್ಸ್ ಅದ್ರಲ್ಲಿ ಓಟ್ ಹಾಕ್ತಾರೆ. ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935 ಅಲ್ಲಿ ಇನ್ನು ಸ್ವಲ್ಪ ಜನಕ್ಕೆ ಅವಕಾಶ ಸಿಗುತ್ತೆ. 1949 ನವೆಂಬರ್ 26ನೇ ತಾರೀಕು ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಮುಖಾಂತರ ತುಂಬಾ ಜನಕ್ಕೆ ಓಟ್ ಹಾಕೋ ರೈಟ್ ಸಿಗುತ್ತೆ. ಕಡೆಗೂ 51-52 ಜನರಲ್ ಅಸೆಂಬ್ಲಿಯಲ್ಲಿ ಸುಕುಮಾರ್ ಸೇನ್ ಅಂತ ಫಸ್ಟ್ ಜನರಲ್ ಎಲೆಕ್ಷನ್ ಕಮಿಷನ್ ಹೇಳಿರೋ ವರ್ಡ್ಸ್ ಇದು. 17 ಕೋಟಿ 30 ಅಂದ್ರೆ 17 ಕೋಟಿ 30 ಲಕ್ಷ ಜನ ಅಂದ್ರೆ 173 ಮಿಲಿಯನ್ ಜನ ಓಟ್ ಹಾಕ್ತಾರೆ. ಇದು ನಮ್ಮ ಪ್ರಜಾಪ್ರಭುತ್ವ ತಾಕತ್ತು. ಇಂಥ ಪ್ರಜಾಪ್ರಭುತ್ವನ ಬಿಜೆಪಿ ಅವ್ರು ಕೊಲ್ತಿದ್ದಾರೆ. ಅಶೋಕ್ ಅಣ್ಣ ಮಾತಾಡ್ತಾರೆ, PC Mohan ಅಣ್ಣ ಮಾತಾಡ್ತಾರೆ, ಸುನೀಲ್ ಕುಮಾರ್ ಅಣ್ಣನು ಮಾತಾಡ್ತಾರೆ. ಸರ್, ಆರ್ಟಿಕಲ್ 329 ಓದ್ಕೊಳ್ಳಿ ಸರ್, ದಯವಿಟ್ಟು. ನೀವು ತಪ್ಪು ಮಾಡಿದೀರಾ, ಆ ತಪ್ಪು ನೀವು
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.